ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಐಆರ್ಬಿ ಕಂಪನಿಯ ಹರಿದ ಅಂಗಿಗೆ ತೇಪೆ ಹಚ್ಚಲು ಮುಂದಾದ ಕೇಂದ್ರ ಸಂಸದ ಕಾಗೇರಿ. ಪತ್ರಕರ್ತರ ಪ್ರಶ್ನೆಗೆ ಬೆವತು ಹೋದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಮುರಿದು ಬಿದ್ದ ಸಂಧಾನ ಸಭೆ. ಸಾರ್ವಜನಿಕರ ಪ್ರಶ್ನೆಗೆ ಉತ್ತರಿಸಲಾಗದೆ ಕಂಬಿ ಕಿತ್ತ ಸಂಸದರು. ಭಟ್ಕಳ ತಾಲೂಕಿನ ಮೂಡ್ಭಟ್ಕಳ ಕೇತಪ್ಪೈ ನಾರಾಯಣ ದೇವಸ್ಥಾನದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಸಂಬಂಧಿಸಿದಂತೆ ಸಾರ್ವಜನಿಕರನ್ನು ಹಾಗೂ ಸಂಸದ ಕಾಗೇರಿ ಒಳಗೊಂಡಂತೆ ಸಂಧಾನ ಸಭೆಯಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಸಂಸದ ಕಾಗೇರಿಯವರು ಕಕ್ಕ ಬಿಕ್ಕಿಯಾಗಿ ಕಂಬಿ ಕಿತ್ತ ಘಟನೆ ನಡೆದಿದೆ.
ಹೇಳುದು ಹಾಗೆ ಹೇಳಿದ್ರು, ಬಂದೆ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು.
ಈಗ ಹೇಳಿ, ಈಗ 6 ತಿಂಗಳ ಆಗದೆ ನಾನು MP ಆಗಿ. ಈಗ ಇದನ್ನ ಮಾಡಿಸ್ಬೇಕು ಅನ್ನೋ ಒಂದು ಸದುದ್ದೇಶದಿಂದಲೇ ಬಂದಿರೋದು. ಮತ್ತೆ ನಾನು ಈಗಾಗಲೇ ಆ ಪ್ರಯತ್ನ ಮಾಡ್ತಿದ್ದೀನಿ ಅಂತ ಹೇಳಿದ್ದೀನಿ, ಮಾಡ್ತಿದ್ದೀನಿ. ಮತ್ತೆ ನಿಮ್ಗೆ ಅಂತ ಇಲ್ಲಿ ಕಣ್ಣು ಉರಿಸ್ಲಿಕ್ಕೆ ಅಂತ ಬಂದು ಹೇಳೋದು ಅಗತ್ಯ ಇಲ್ಲ ನಂಗೆ, ಹೇಳ್ತಾನೂ ಇಲ್ಲ ಅದು. ಆದ್ರೆ ಈಗ ಇವರದ್ದು ಕಷ್ಟ ಸುಖ, ಆ ಹಳೆ ಗುತ್ತಿಗೆದಾರರಿಂದ ಈ ಕೆಲಸ ತೆಗೆದು ಹೊಸದು ಮಂಜೂರಾಗಿ ಅದು ಟೆಂಡರ್ ಆಗಿ ಅದು ಕೆಲಸ ಆಗಿ ನಿಮ್ಗೆ ಅದೆಲ್ಲ ಗೊತ್ತದೆ.
ಅಲ್ಲ, ಮಾಡ್ಬೇಕಂತ ಹೇಳಿದ್ರಿ ನೀವು, ಮಾಡ್ಬೇಕಂತ ಹೇಳಿ ಅವ್ರು ಹೇಳಿದ್ದಕ್ಕೆ ನೀವು ಹೇಳ್ತಿರಲ್ಲ, ನೀವು ಮಾಡ್ಬೇಕಂತ ಹೇಳ್ಬೇಕಲ್ರಿ, ಮಾಡ್ಬೇಕಲ್ಲ.
ಹಾಗಾಗಿ ಈಗ ಅದನ್ನ ಮಾಡ್ಸೋಕ್ ಒಟ್ಟಾಗಿ ಪ್ರಯತ್ನ ಮಾಡೋಣ. ಜಾತ್ರೆ ಉತ್ಸವ ಎಲ್ಲ ಒಳ್ಳೇದಾಗ್ಲಿ, ಸಂಕ್ರಾಂತಿ ಮತ್ತೆಲ್ಲರಿಗೂ ಶುಭವಾಗ್ಲಿ.
ಸರ್ ಈಗ
ಬರ್ರಿ ಹೋಗೋಣ.
ಆದ್ರೆ ಇದು ಮಾಡ್ಕೊಡ್ಬೇಕಲ್ಲ ಮಾತ್ರ.
ನೋಡಿ ಸರ್, ಇದು ಸರ್, ಗುರುಗಳು ಬರ್ತಾರೆ ಸರ್.
ಗುರುಗಳು ಬಂದಿದ್ದಾರೆ.
ಅಲ್ಲ, ಗುರುಗಳ ಬಂದ ಇಲ್ಲಿ ನೂರಾರು ಜನ ಸಾಯೋ ಪರಿಸ್ಥಿತಿ ಅದ.
ಸ್ವಲ್ಪ ಆಲೋಚನೆ ಮಾಡಿ ನೀವು.
ಈ ಐಆರ್ಬಿ ಕಂಪನಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಕಾರವಾರದಿಂದ ಮಂಗಳೂರಿನವರೆಗೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಪ್ರಾರಂಭ ಮಾಡಿದಾಗಿನಿಂದ ಇವರ ಅವೈಜ್ಞಾನಿಕ ಕಾಮಗಾರಿಯ ಕಾರಣ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಅಮಾಯಕರ ಮಾರಣ ಹೋಮವೇ ನಡೆದು ಹೋಗಿದೆ. ಸಾರ್ವಜನಿಕರು ಈ ಬಗ್ಗೆ ಜಿಲ್ಲೆಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇದು ಒಂದು ಕಡೆಯಾದರೆ, ಇನ್ನೊಂದು ಕಡೆ ಜನಸಾಮಾನ್ಯರು underpass, over bridge, U turn, ಗಟಾರ್ ಹೀಗೆ ಅನೇಕ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಹೋರಾಟಕ್ಕೆ ಇಳಿದಿದ್ದಾರೆ. ಆದರೆ ಈ ಐಆರ್ಬಿ ಕಂಪನಿ ಮಾತ್ರ ಯಾವ ಹೋರಾಟಕ್ಕೂ ತನಗೂ ಸಂಬಂಧವೇ ಇಲ್ಲವೇನೋ ಎಂಬಂತೆ ವರ್ತಿಸುತ್ತಿದೆ. ಈ ಐಆರ್ಬಿ ಕಂಪನಿ ಉತ್ತರ ಕನ್ನಡದಲ್ಲಿ ಕೇವಲ 5-6 ಕಿಲೋಮೀಟರ್ ರಸ್ತೆ ಮಾತ್ರ ಬಾಕಿ ಇದೆ ಎಂದು ಸುಳ್ಳು ದಾಖಲೆಯನ್ನು ತೋರಿಸಿ ಟೋಲ್ ಓಪನ್ ಮಾಡಿ ಕೋಟಿ ಕೋಟಿ ಹಣವನ್ನು ದೋಚಿ ಹಾಕುತ್ತಿದೆ. ಆದರೆ ಉತ್ತರ ಕನ್ನಡದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮಾತ್ರ ಅಮಾಯಕರ ಸಾವಿನ ಮನೆಯಾಗಿ ಪರಿವರ್ತನೆಯಾಗಿದೆ. ಒಂದು ಕಡೆ ಈ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯ ಕಾರಣ ಅಮಾಯಕರು ಸಾವಿನ ಮನೆಯನ್ನು ತಲುಪುತ್ತಿದ್ದರೆ, ಈ ಬಗ್ಗೆ ಯಾವುದೇ ಗಮನವಿಲ್ಲದೆ ಇನ್ನೊಂದು ಕಡೆ ಐಆರ್ಬಿ ಕಂಪನಿ ಕೆಲವು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ರಾಜಕಾರಣಿಯೊಬ್ಬನೊಂದಿಗೆ ಸೇರಿ ರಾಜಕೀಯ ಮಾಡುವುದಕ್ಕೆ ಮುಂದಾಗುತ್ತಿದೆ. ಈ ಬಗ್ಗೆ ನಮ್ಮ ಕರಾವಳಿ ಸಮಾಚಾರವು ಐಆರ್ಬಿಯ ಆ ಅಧಿಕಾರಿ ಹಾಗೂ ಸಿಬ್ಬಂದಿಯ ಮುಖವಾಡ ಸದ್ಯದಲ್ಲೇ ಕಳಚಿ ಹಾಕಲಿದೆ. ಈ ತನ್ಮಧ್ಯ ಮಂಗಳವಾರವಾದ ಇಂದು ಸಾರ್ವಜನಿಕರೊಂದಿಗೆ ಸಂಸದ ಕಾಗೇರಿಯವರು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಸಂಬಂಧ ಸಂವಾದ, ಚರ್ಚೆ, ಸಂಧಾನ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಸಮಯದಲ್ಲಿ ಸಂಸದರ ಮುಂದೆ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಪತ್ರಕರ್ತರೊಬ್ಬರು ಕೇಳಿದ ಪ್ರಶ್ನೆಯ ಬಾಣಕ್ಕೆ ಸಂಸದ ಕಾಗೇರಿಯವರು ಉತ್ತರಿಸಲಾಗದೆ ತತ್ತರಿಸಿ ಬೆವತು ಹೋಗಿದ್ದು ಮಾತ್ರ ಸುಳ್ಳಲ್ಲ.
ಏನಾಗಿದೆ ಅಲ್ಲ, ಎಲ್ಲ ಅವೈಜ್ಞಾನಿಕ ಆಗಿದೆ. ಫಾರ್ ಎಕ್ಸಾಂಪಲ್, ವೆಂಕಟಾಪುರ ಬ್ರಿಡ್ಜ್ ಅಂತ ಹಿಡಿದು ಹೊನ್ನಾವರ ಬ್ರಿಡ್ಜ್ ಹಿಡಿದು ಪ್ರತಿಯೊಂದು ಬ್ರಿಡ್ಜ್ ಅಲ್ಲೂ ನಮ್ಗೆ ಅನ್ಯಾಯ ಆಗಿದೆ. 10 ವರ್ಷ ನಾವು ಕಷ್ಟಪಟ್ಟಿದ್ದೀವಿ, ಈಗ ಮತ್ತಷ್ಟು ನಾವು ಕಷ್ಟಪಡಬೇಕು.
ಟೋಲ್ ವಸೂಲಿ ಮಾಡ್ತಾರೆ, ಟೋಲ್ ವಸೂಲಿ ಮಾಡ್ತಿದಾರೆ.
ಟೋಲ್ ವಸೂಲಿ ಮಾಡ್ತಿದ್ದಾರೆ. ಈಗ ನೀವು ಬ್ರಿಡ್ಜ್ ವಸೂಲಿ ಅಲ್ಲಿ ಮಾಡೋವರೆಗೂ ಟೋಲ್ ನಿಲ್ಲಿಸ್ಕೊಡಿ ಅಲ್ಲ, ಅದು ನೀವು ಮಾಡ್ಬೋದಲ್ಲ ಸರ್.
ಟೋಲ್ ನಿಲ್ಲಿಸ್ಬೇಕಲ್ಲ ಈಗ ಸರ್ ನಮ್ಮ ಲೋಕಲ್. ಹೌದು, ಅದು ಮಾಡ್ಬೋದಲ್ಲ.
ಈಗ ನಿಮ್ಮ ಹತ್ರ ಅದಾಗ್ತದೆ ಇಮಿಡಿಯೇಟ್ಲಿ, ನಿಮ್ಮ ಹತ್ರ ಅದು ಆಗುವಂತ ಕೆಲಸ, ಅದನ್ನಾದ್ರೂ ಮಾಡಿಕೊಡಿ ಅಂತ ಹೇಳ್ತಾರೆ.
ಹೌದು, ಈಗ ಹೌದು, ಈ ವೆಂಕಟಪುರ ಬ್ರಿಡ್ಜ್ ಇಲ್ಲ, ಕಾಯ್ಕಿಣಿ ಬಸ್ತಿ.
ಯಾವುದೇ
ಇದು ಮಾಡಿದವಾಗ ಇದು ಅಲ್ಲೋ ಬ್ರಿಡ್ಜ್ ಮಾಡ್ರು, ಅದನ್ನು ಅದು ಬ್ರಿಡ್ಜ್ ಮಾಡ್ರು, ಅದನ್ನು ಸಮಸ್ಯೆ ಆಗಿದೆ. ಅದು ಇಲ್ಲ ಅಂಡರ್ ಪಾಸ್ ನಾವು ಇದು ಮಾಡಿದವಾಗ ಯಾವುದಕ್ಕೂ ನಮ್ಗೆ ಸ್ಪಷ್ಟವಾಗಿ ಯಾವ್ದು ಇದು ಮಾಡ್ಕೊಡೋದಿಲ್ಲ. ನಮ್ಗೆ ಒಂದ್ಸರಿಗೆ ನಾವು ಸರ್ವಿಸ್ ರೋಡ್ ಮಾಡ್ತೀವಿ ಅಂತೇಳಿ ಕೆಲಸ ಶುರು ಮಾಡಿದ್ರು ಇವರು. ಒಂದು ಲೆಟರ್ ಕೊಟ್ಟಿದ್ದಾರೆ, ಅದ್ರಲ್ಲಿ ನಿಮಗೆ ಹಾಕಿದ್ದೇನೆ. ಆದ್ರೂ ಅವರು ಕೆಲಸ ಮಾಡಿ ಒಂದ್ ಎರಡು ದಿವಸ ಕೆಲಸ ಮಾಡಿದ್ರು, ಮೂರನೇ ದಿವಸ ಬಂದ್ ಮಾಡ್ಕೊಂಡು ಹೋದ್ರು. ಅಲ್ಲಂದ್ರೆ ನಮ್ಮ ಮತ್ತೆ ಆರ್ಡರ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ. ಈಗ ನಮ್ಗೆ ಪ್ರತಿ ಸಲ ಏನಾದ್ರು ಕೆಲಸ ಸ್ಟಾರ್ಟ್ ಮಾಡಿದವಾಗ ನಾವು ತಡೆದವಾಗ ಇದನ್ನ ನಮ್ಗೆ ಕಾರಣ ಕೊಡ್ತಾರೆ. ಅದಕ್ಕೆ ನಾವು ಇಲ್ಲಿ ಈಗ ಏನಾಗಿದೆ ಅಂದ್ರೆ ಸರ್, ಮತ್ತು ಮುಖ್ಯವಾಗಿ ಈಗ ಆಲ್ರೆಡಿ ಎಲ್ಲರೂ ಎಕ್ಸ್ಪ್ರೆಸ್ ಹೋಗೋರು ಆಕ್ಸಿಡೆಂಟ್ ಆಗ್ತದೆ ಡೈಲಿ. ನಿನ್ನೆನೂ ಆಗಿದೆ, ಇವತ್ತು ಆಗ್ತದೆ, ಡೈಲಿ ಆಗಿದೆ.
5 ತಿಂಗಳಿಂದ
ಅದು ಆಕಸ್ಮಿಕ ನಾವು ಈಗ ರೋಡ್
ತುಂಬಾ ಡೆತ್ ಆಗಿದೆ ಸರ್, ತುಂಬಾ ಡೆತ್ ಆಗಿದೆ.
10 ಜನ ಡೆತ್ ಆದ್ರು ಇದೇ ಪ್ಲೇಸ್ ಅಲ್ಲಿ 5 ತಿಂಗಳಿಂದ.
ಬಿಟ್ಕೊಟ್ರೆ, ರೋಡ್ ಈಗ ನಾವು ರೋಡ್ ಮಾಡಿ ಸ್ವಲ್ಪ ನಿಲ್ಲಿ ನಿಲ್ಲಿ ನಿಲ್ಲಿ.
ನಾವು ಆಟೋ ಡ್ರೈವರ್ಸ್ ಇದ್ದೀವಿ, ನಾವು ನೋಡ್ತಾ ಇದ್ದೀವಿ.
ಈಗ ನಾವು ಆಕಸ್ಮಿಕ ನಾವು ಈಗ ರೋಡ್ ಬಿಟ್ಕೊಟ್ರೆ ನಾಳೆಯಿಂದ ಊರ್ನವ್ರು ಆಕ್ಸಿಡೆಂಟ್ ಆಗ್ತದೆ.
ನಿನ್ನೆ ಒಬ್ಬ
ಈಗ ಆಲ್ರೆಡಿ ಬಂದವರು ಆಟ ಚಿಕ್ಕ ಆಕ್ಸಿಡೆಂಟ್ ಅಂತಾರೆ. ಈಗ ಎರಡು ಹೈವೇ ಪಾಸ್ ಮಾಡ್ಲಿಕ್ಕೆ ನಮ್ಮ ಹತ್ರ ಆಗೋದಿಲ್ಲ. ಈಗ ಪ್ರಮುಖರಾದ ಈ ಹಳೆಯವರು ಮತ್ತು ಶಾಲೆ ಮಕ್ಕಳು ಹೋದವ ಆಗೋದಿಲ್ಲ. ಆ ಕಾರಣಕ್ಕಾಗಿ ನಾವು ಈ ಕೆಲಸವನ್ನು ಮಾಡ್ಲಿಕ್ಕೆ ಬಿಡುದಿಲ್ಲ. ಒಟ್ಟಿಗೆ ನೀವು ಮಾಡಿ.
ನಿನ್ನೆ ಒಂದು ಆಕ್ಸಿಡೆಂಟ್ ಆಗಿ ಸೀರಿಯಸ್ ಇದೆ ಸರ್, ಮಣಿಪಾಲ್ ಇದ್ದಾರೆ. ನಿನ್ನೆ ಆಕ್ಸಿಡೆಂಟ್ ಆಗಿ,
ಒಂದು ಕಾರು ಎರಡು ಬೈಕ್ ಸರ್.
ಅದಕ್ಕೆ ನೀವು ಏನು ಈಗ ಇಷ್ಟು ದಿವಸ ತಡೆದಿದ್ದೀವಿ
ಹೌದು, ನಿನ್ನೆ ಆಕ್ಸಿಡೆಂಟ್ ಆಗಿ ಸೀರಿಯಸ್.
ಶಿವಾನಿ ಮೇಡಮ್ ಮನೆ ಎದುರಿಗೆ ಒಂದು ಕಾರು ಎರಡು ಬೈಕ್.
ನಾವು, ಅದು ಹೊಸ ನಿಮ್ಮ ಇದು ಗ್ರಾಂಟ್ ಬರುವಲ್ಲರೂ ನಾವು ಕಾಯ್ತೇವೆ. ನಮ್ಗೆ ಅದಕ್ಕೆ ನಮ್ಮ ಊರಿನ ಜನರ ಪ್ರಾಣ ಮುಖ್ಯ. ಅದ್ರ ಬಗ್ಗೆ
ಈ ತರ ಇರುವಾಗ ಸರ್ ನಾವು ರೋಡ್ ಬಿಟ್ಕೊಡೋದು ಸರಿ ಅಲ್ಲ.
ಅಂಡರ್ ಪಾಸ್ ಸ್ಟಾರ್ಟ್ ಆಗ್ಲಿ, ನೀವು ಕೆಲಸ ಸ್ಟಾರ್ಟ್ ಮಾಡಿ.
ಹೌದು,
ಅಷ್ಟುವರೆ ಸ್ಟಾರ್ಟ್ ಮಾಡು ಕೊಡುದಿಲ್ಲ.
ಮತ್ತೆ ಎರಡನೇ ಸರ್
ಸರ್ವಿಸ್ ರೋಡ್ ಅನ್ನು ಮೊದಲು ಮಾಡ್ಕೊಡಿ.
ಏನಪ್ಪ ಸರ್, ನೋಡಿ ಸರ್, ಎರಡನೇದಾಗಿ ಈಗ ನೀವು ಹೇಳಿದ್ರಿ ಜಾಗ ಇದು ಬಿಟ್ಟುಕೊಡ್ಲಿಕ್ಕೆ ತಯಾರಿ.
ಹೌದು, ಅಲ್ಲ ಒಟ್ಟಿಗೆ ಹಾಕಿ, ಒಟ್ಟಿಗೆ ಹಾಕಿ, ಅಂಡರ್ ಪಾಸ್ ಅಷ್ಟೇ.
ಸಭೆಯಲ್ಲಿ ಸಂಸದ ಕಾಗೇರಿಯವರು ಪತ್ರಕರ್ತರು ಹಾಗೂ ಸಾರ್ವಜನಿಕರಿಗೆ ಸಮಜಾಯಿಸಿ ನೀಡಲು ಪ್ರಯತ್ನ ಪಟ್ಟರು. ಆದರೆ ಸಾರ್ವಜನಿಕರ ಆಕ್ರೋಶ ಹೆಚ್ಚಾಯಿತೇ ಹೊರತು ಕಡಿಮೆ ಆಗಲಿಲ್ಲ ಎಂಬುದು ಅಷ್ಟೇ ಸತ್ಯ. ಐಆರ್ಬಿ ಹೇಸಿಗೆಯನ್ನು ಸ್ವಚ್ಛಗೊಳಿಸುವ ಪ್ರಯತ್ನ ಮಾತ್ರ ವ್ಯರ್ಥವಾಗಿ ಹೋಯಿತು ಎಂದು ಸಾರ್ವಜನಿಕರು ಕುಹಕವಾಡಿದರು.
ಒಟ್ಟಾರೆ ಈ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಇನ್ನೆಷ್ಟು ಬಲಿಯಾಗಬೇಕು ಎನ್ನುವುದು ಸಾರ್ವಜನಿಕರ ಅಸಹಾಯಕತೆ ಹಾಗೂ ಆಕ್ರೋಶದ ಪ್ರಶ್ನೆಯಾಗಿದೆ.
ಹೇಳುದು ಹಾಗೆ ಹೇಳಿದ್ರು, ಬಂದು ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು.
ಹೇಳಿ ಈಗ 6 ತಿಂಗಳ ಆಗದೆ ನಾನು MP ಆಗಿ ಈಗ ಇದನ್ನ ಮಾಡಿಸ್ಬೇಕು ಅನ್ನೋ ಒಂದು ಸದುದ್ದೇಶದಿಂದಲೇ ಬಂದಿರೋದು. ಮತ್ತೆ ನಾನು ಈಗಾಗಲೇ ಆ ಪ್ರಯತ್ನ ಮಾಡ್ತಿದ್ದೀನಿ ಅಂತ ಹೇಳಿದ್ದೀನಿ, ಮಾಡ್ತಿದ್ದೀನಿ. ಮತ್ತೆ ನಿಮ್ಗೆ ಅಂತ ಇಲ್ಲಿ ಕಣ್ಣು ಉರಿಸ್ಲಿಕ್ಕೆ ಅಂತ ಬಂದು ಹೇಳೋದು ಅಗತ್ಯ ಇಲ್ಲ ನಂಗೆ, ಹೇಳ್ತಾನೂ ಇಲ್ಲ ಅದು. ಆದ್ರೆ ಈಗ ಇವರದ್ದು ಕಷ್ಟ ಸುಖ ಆ ಹಳೆ ಗುತ್ತಿಗೆದಾರರಿಂದ ಈ ಕೆಲಸ ತೆಗೆದು ಹೊಸದು ಮಂಜೂರಾಗಿ ಅದು ಟೆಂಡರ್ ಆಗಿ ಅದು ಕೆಲಸ ಆಗಿ ನಿಮ್ಗೆ ಅದೆಲ್ಲ ಗೊತ್ತದೆ.
ಅಲ್ಲ, ಮಾಡ್ಬೇಕಂತ ಹೇಳಿದ್ರಿ ನೀವು, ಮಾಡ್ಬೇಕಂತ ಅವ್ರು ಹೇಳಿದ ಕತೆ ನೀವು ಹೇಳ್ತಿರಲ್ಲ, ನೀವು ಮಾಡ್ಬೇಕಂತ ಹೇಳ್ಬೇಕಲ್ರಿ, ಮಾಡ್ಬೇಕಲ್ಲ.
ಹಾಗಾಗಿ ಈಗ ಅದನ್ನ ಮಾಡ್ಸೋ ಕೊಟ್ಟಾಗ ಪ್ರಯತ್ನ ಮಾಡೋಣ. ಜಾತ್ರೆ ಉತ್ಸವ ಎಲ್ಲ ಒಳ್ಳೇದಾಗ್ಲಿ, ಸಂಕ್ರಾಂತಿ ಮತ್ತೆಲ್ಲರಿಗೂ ಶುಭವಾಗ್ಲಿ.
ಸರ್ ಈಗ
ಬರ್ರಿ ಹೋಗೋಣ.
ಆದ್ರೆ ಇದು ಮಾಡ್ಕೊಡ್ಬೇಕಲ್ಲ ಮಾತ್ರ.
ನೋಡಿ ಸರ್, ಇದು ಸರ್ ಗುರುಗಳು ಬರ್ತಾರೆ ಸರ್,
ಗುರುಗಳು ಬಂದಿದ್ದಾರೆ.
ಅಲ್ಲ, ಗುರುಗಳ ಬಂದ ಇಲ್ಲಿ ನೂರಾರು ಜನ ಸಾಯೋ ಪರಿಸ್ಥಿತಿ ಅದ.
ಜನರ ಸಮಸ್ಯೆ ಸ್ವಲ್ಪ ಆಲೋಚನೆ ಮಾಡಿ ನೀವು.
ಅಲ್ಲಿ ಹಂಪ್ ಹಾಕ್ಸ್ಕೊಡು ಇಲ್ಲಿ. ಎರಡು ಟಚ್ ಆಗುವ ಅವ್ರು ಸ್ವಲ್ಪ ಮತ್ತೆ ಏನ್ ಮಾಡೋದು? ಅವ್ರು ಹೇಳಿ ಸ್ವಲ್ಪ ಹೇಳ. ಹಂಪ್ ಒಂದು ಹಾಕ್ಸ್ಕೊಳ್ಳಿ ನಿಮ್ಮ ಮನೆ ಹಾಕ್ಸ್ಕೊಡು. ಹಂಪು
ನೀವು 2 3 4 ಬಂದಿರಲ್ಲ, ನೀವಾರು ಸ್ವಲ್ಪ ಮೈ ಮೇಲೆ ತಗೊಳ್ಳಿ. ವ್ಯವಸ್ಥೆ ಇದ್ದಾರೆ ಸರ್, ಮಾತ್ರ ಮಾಡಿಕೊಡುದಿಲ್ಲ ನಾವು, ಬಾಯಿ ಬರೋದಿಲ್ಲ. ಎಂತ ಇಂಥ ಪರಿಸ್ಥಿತಿ ನೀವಾರು ನಾವೆಲ್ಲ ನಾವು ಈ ವಿಚಾರದಲ್ಲಿ ರಾಜಕೀಯ ಯಾರು ಮಾಡುದಿಲ್ಲ, ನಮ್ಗೆಲ್ಲರಿಗೂ ಬೇಕು.
ನೋಡಿ, ನೀವು ಯೋಚನೆ ಮಾಡಿ ಮಾರ್ರ. ಮಾತಾಡೋ ಕೊಡೋದಿಲ್ಲ ಅವಕಾಶ.
ಇವರು ಮಾಡುದೇ ಉದ್ದೇಶ ಇರುವುದಿಲ್ಲ, ಮತ್ತೆ ಎಂತಕ್ಕೆ ಮಾಡ್ತಾರೆ ಸುಮ್ಮನೆ?
ಜನರಿಗಿಂತ ಗುರುಗಳ ಕಷ್ಟ ಆದ್ರ ಅಲ್ಲ, ಇಲ್ಲ, ಮಾಡೋಕು ಮಾಡ್ತಂತ ಹೇಳುದಿಲ್ಲ, ಮತ್ತೆ ಎಂತ?
ಅವಕಾಶ ಕೊಡೋದು.
ವ್ಯವಸ್ಥೆ ಇದ್ದಾರೆ ಸರ್.
Karaavali Samachara news bureau.